ಸೆಳೆವ ಸುಳಿಯೊಳಗೆ ಇಪ್ಪತ್ತೇಳನೇ ಅಧ್ಯಾಯ. ಕತೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮಲ್ಲಿ ನನ್ನದೊಂದು ಸಣ್ಣ ರಿಕ್ವೆಸ್ಟ್, ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದ್ರೆ ಮೊದಲು ವಿಡಿಯೋ ಅಪ್ಲೋಡ್ ಆಗ್ತಿದ್ದ ಹಾಗೇನೆ ನೋಟಿಫಿಕೇಷನ್ ಬರೋದು ನಿಮಗೇನೆ. ಈಗ ಕತೆಗೆ ಹೋಗೋಣವಾ? ರಾಶಿಯ ಜೀವನ ಸುಗಮವಾಗಿರಲು ಋತುಳನ್ನು ದೂರ ಮಾಡುವುದು ಅನಿವಾರ್ಯವಾಗಿತ್ತು. ಇತ್ತ ಋತುಳ ತಂದೆ ತಾಯಿಗೂ ಸಹ ಋತುಳನ್ನು ರಾಶಿಯಿಂದ ದೂರವಿಡಬೇಕು ಎಂದು ಬಹಳವೇ ಎನಿಸುತ್ತಿತ್ತು. ಋತು ಬದಲಾಗುವುದಿಲ್ಲ ಹಾಗೂ ರಾಶಿಯ ಮೇಲಿನ ಹಠ ಹೆಚ್ಚುತ್ತಲೇ ಹೋದರೆ ಮುಂದೊಂದು ದಿನ ಅಪಾಯ ತಪ್ಪಿದ್ದಲ್ಲ ಎಂದು ತೀರ್ಮಾನಿಸಿದರು. ರಾಶಿಕಾಳ ತಾಯಿ ಋತು ಮನೆಯನ್ನು ಹುಡುಕಿ ಹೊರಟರು. ಅವರು ಕೆಲ ಮೂಲಗಳಿಂದ ಅವಳ ಮನೆ ಎಲ್ಲಿರಬಹುದು ಎಂದು ತಿಳಿದುಕೊಂಡಿದ್ದರು. ರಾಶಿಕಾಳ ನಿಶ್ಚಿತಾರ್ಥವಾದ ನಂತರ ಋತು ರಾಶಿಕಾಳನ್ನು ಭೇಟಿಯಾಗದಂತೆ ಒಂದೆರಡು ದಿನ ತಡೆದಿದ್ದರು. ರಾಶಿಕಾ ಸಹ ಋತು ಕುರಿತು ಯೋಚಿಸದೆ ವಿಸ್ಮಯನ ಒಲವಿನಲ್ಲಿ ಕಳೆದು ಹೋಗಿದ್ದಳು. ರಾಶಿಕಾ ಕಾಲೇಜಿಗೆ ಹೋದ ನಂತರ ಅವಳ ತಾಯಿ ಋತು ಮನೆಗೆ ಹೊರಟರು. ಆಗ ಋತು ಸಹ ಕಾಲೇಜಿಗೆ ಹೋಗುವ ಸಮಯವಾದ್ದರಿಂದ ಅವರಿಗದು ಅನುಕೂಲವಾಗಿತ್ತು. ನೇರವಾಗಿ ಅವಳ ತಂದೆ ತಾಯಿ ಜೊತೆಗೆ ಮಾತನಾಡಬಹುದು ಎಂದು ಮನೆಗೆ ಹೋದರು. ತಮ್ಮ ಮನೆಗೆ ಬಂದವರನ್ನು ತಕ್ಷಣ ಗುರುತಿಸದೇ ಹೋದಾಗ ರಾಶಿಯ ತಾಯಿ ತಮ್ಮ ಪರಿಚಯ ಹೇಳಿಕೊಂಡರು. ಋತುಳ ತಂದೆ ತಾಯಿ ಅವರನ್ನು ಆದರದಿಂದ ಬರಮಾಡಿಕೊಂಡರು. ಅವರ ಸರಳತೆ, ಮುಗ್ಧತೆ ಹಾಗೂ ನಡವಳಿಕೆ ನೋಡಿ ಹೇಗೆ ಮಾತನ್ನ ಆರಂಭಿಸುವುದು ಎಂದು ಗಲಿಬಿಲಿಯಾದರು. ಅವರು ಬಂದ ಉದ್ದೇಶ ಏನಿರಬಹುದು ಎಂದು ಊಹಿಸಲಾಗದೆ ಸುಮ್ಮನೆ ನಿಂತಿದ್ದರು ಋತುಳ ತಂದೆ ತಾಯಿ. ರಾಶಿಕಾಳ ತಾಯಿಯೇ ಮಾತು ಆರಂಭಿಸಿದರು. ನೋಡಿ, ನಾನು ಹೀಗೆ ಹೇಳ್ತಿದ್ದೀನಿ ಅಂತ ತಪ್ಪು ತಿಳಿಬೇಡಿ. ನಿಮಗೂ ಸಹ ನಿಮ್ಮ ಮಗಳು ಹೇಗೆ ಅಂತ ತಿಳಿದಿರಬಹುದು ಅನ್ಕೋತೀನಿ ಎಂದು ಪೀಠಿಕೆ ಹಾಕಿದರು. ಹೌದಮ್ಮ, ನಮಗೆ ಗೊತ್ತು ಋತುಳ ಸ್ವಭಾವ, ನಡವಳಿಕೆ ರಾಶಿಯ ಬಗ್ಗೆ ಸರಿಯಿಲ್ಲ ಅಂತ. ನಮ್ಮ ಮಗಳ ಪರವಾಗಿ ನಾವು ನಿಮ್ಮ ಕ್ಷಮೆ ಕೇಳ್ತೀವಿ ಎಂದರು ಋತು ತಂದೆ. ಬೇಡಿ, ದಯವಿಟ್ಟು ನೀವು ಕ್ಷಮೆ ಕೇಳ್ಬಿ ಕೇಳಬೇಡಿ. ನನ್ನ ಅಂತರಂಗದ ತೊಳ್ಳಾಟ ನಿಮಗೆ ಅರ್ಥವಾಗಿದೆ ಅನ್ಕೋತೀನಿ. ಏನು ಮಾಡಬೇಕು ಹೇಳಿ ಎಂದ ಋತುಳ ತಾಯಿಯ ಮಾತಿಗೆ, ಅದು ನೀವು ಋತುನ ಸ್ವಲ್ಪ ದೂರ ಕಳಿಸಲು ಆಗುತ್ತಾ? ಏನಾದರೂ ನೆಪ ಮಾಡಿ, ಒಂದೆರಡು ವರ್ಷ ಅಷ್ಟೇ. ರಾಶಿಯ ಮದುವೆ ಆದ ನಂತರ ಮತ್ತೆ ಋತು ಇಲ್ಲಿ ಬಂದರೆ ನಮಗೆ ಯಾವ ಅಭ್ಯಂತರವಿಲ್ಲ. ನನ್ನ ಮಾತನ್ನ ತಪ್ಪಾಗಿ ಭಾವಿಸಬೇಡಿ ಎಂದರು ರಾಶಿಕಾಳ ತಾಯಿ. ಸರಿ ಅಮ್ಮ, ನಾವು ಸಹ ಅದೇ ಯೋಚನೆಯಲ್ಲಿ ಇದ್ದೆವು. ನೀವು ಹೇಳ್ತಿರೋದು ನಮಗೆ ಅರ್ಥವಾಗುತ್ತದೆ. ಆದಷ್ಟು ಬೇಗ ಸಾಧ್ಯವಾದರೆ ಇವತ್ತೇ ಅವಳನ್ನು ಅವಳ ಚಿಕ್ಕಮ್ಮನೂರಿಗೆ ಕಳಿಸುತ್ತೇವೆ ಎಂದಾಗ ತಮ್ಮ ಕೆಲಸ ಮುಗಿಯಿತು ಎಂದು ಇಬ್ಬರಿಗೂ ಧನ್ಯವಾದ ತಿಳಿಸಿ ಅಲ್ಲಿಂದ ಹೊರಟು ಹೋದರು.
ಸಂಜೆ ಋತು ಮನೆಗೆ ಬರುವ ಮೊದಲೇ ಅವಳ ವಸ್ತುಗಳನ್ನು, ಬಟ್ಟೆಗಳನ್ನು ಒಂದು ಚೀಲದಲ್ಲಿ ಹಾಕಿ ಭದ್ರವಾಗಿಟ್ಟರು. ಮೊದಲೇ ಅವಳ ಚಿಕ್ಕಮ್ಮನಿಗೆ ಫೋನ್ ಮಾಡಿ ಋತುಗಳನ್ನು ಕಳುಹಿಸುತ್ತಿರುವುದರ ಕುರಿತು ಸೂಕ್ಷ್ಮವಾಗಿ ಮಾತನಾಡಿದರು. ಅವಳನ್ನು ತಕ್ಕ ಮಟ್ಟಿಗೆ ತಿದ್ದುವ ಜವಾಬ್ದಾರಿ ಸಹ ಹೊರಿಸಿದರು. ಚಿಕ್ಕಮ್ಮ ಸಂತಸದಿಂದ ಒಪ್ಪಿದ್ದರು. ಋತು ಮನೆಗೆ ಬರುತ್ತಲೇ ಎರಡು ದಿನದಿಂದ ರಾಶಿಯನ್ನು ಭೇಟಿಯಾಗಲು ಆಗದೆ ಇದ್ದದ್ದಕ್ಕೆ ಇವತ್ತು ಹೇಗಾದರೂ ಮಾಡಿ ಭೇಟಿಯಾಗಲೇಬೇಕು ಎಂದು ನಿರ್ಧರಿಸಿದ್ದಳು. ಮನೆಗೆ ಬರುತ್ತಲೇ ತನ್ನ ವಸ್ತು ಹಾಗೂ ಬಟ್ಟೆಗಳು ಕಾಣದೆ ಹೋದಾಗ ತಾಯಿಯನ್ನು ವಿಚಾರಿಸಿದಳು. ಎಲ್ಲವೂ ಪ್ಯಾಕ್ ಆಗಿದೆ ಋತು, ನೀನಿವತ್ತೇ ಈ ಕ್ಷಣನೇ ನಿನ್ನ ಚಿಕ್ಕಮ್ಮನ ಮನೆಗೆ ಹೋಗ್ತಿದೀಯಾ ಅಷ್ಟೇ. ಇಲ್ಲ ಅಮ್ಮ, ನಾನೆಲ್ಲೂ ಹೋಗಲ್ಲ, ನಾನಿಲ್ಲೇ ಇರ್ತೀನಿ. ಅದೆಲ್ಲ ಬೇಡ ಋತು, ನೀನು ಚಿಕ್ಕಮ್ಮನ ಊರಿಗೆ ಹೋಗು, ಅಲ್ಲೇ ನೀನು ಓದು ಮುಂದುವರಿಸು. ಅವಳಿಗೂ ಸಹ ಮಕ್ಕಳಿಲ್ಲ, ನಿನ್ನನ್ನು ಚೆನ್ನಾಗಿ ನೋಡ್ಕೋತಾಳೆ. ಇದ್ದಕ್ಕಿದ್ದ ಹಾಗೆ ಯಾಕೆ ನಿರ್ಧಾರ? ನಾನು ನಿಮ್ಮನ್ನ ಬಿಟ್ಟು ಎಲ್ಲೂ ಹೋಗೋಲ್ಲ ಎಂದು ಸಣ್ಣದಾಗಿ ಹಠ ಹಿಡಿದಳು. ತಮ್ಮ ಬುದ್ಧಿ ಖರ್ಚು ಮಾಡಿ ಅವಳನ್ನು ಒಪ್ಪಿಸಲು ನೋಡಿದರು. ಎಷ್ಟೇ ವಾದ ವಿವಾದ ಆದರೂ ಋತು ಬಗ್ಗಲೇ ಇಲ್ಲ. ನೋಡು ಋತು, ನೀನು ಒಪ್ಪಿದ್ರೂ ಆಯ್ತು, ಒಪ್ಪದೆ ಹೋದ್ರೂ ಆಯ್ತು, ನೀನು ಅಲ್ಲಿ ಹೋಗಲೇಬೇಕು, ಇದೇ ನಮ್ಮ ನಿರ್ಧಾರ. ಅಮ್ಮ ಬೇಡಮ್ಮ, ನಿನ್ ಬಿಟ್ಟು ಇರಲು ನನಗೆ ಸಾಧ್ಯವಿಲ್ಲ ಎಂದು ಕಣ್ಣೀರು ಸುರಿಸಿದಾಗ ಅವಳ ತಾಯಿಗೆ ರೇಗಿ ಹೋಯಿತು. ಯಾವತ್ತು ತಮ್ಮನ್ನು ಇಷ್ಟು ಪ್ರೀತಿ ಆದರಿಂದ ಕಾಣದ ಮಗಳು ಈಗೇಕೆ ಹೀಗೆ ನಾಟಕವಾಡುತ್ತಿದ್ದಾಳೆ ಎಂದು ಅರಿವಾದರೂ ಮನಸ್ಸು ನೊಂದಿತು. ಋತು, ಇದೇ ಕೊನೆ ಮಾತು. ಅಮ್ಮ, ನಾನು ಹೋಗಲೇಬೇಕು ಅಂದರೆ ಹೋಗ್ತೀನಿ, ಆದರೆ ಒಮ್ಮೆ ಒಂದೇ ಒಂದು ಸಾರಿ ರಾಶಿನ ಭೇಟಿಯಾಗಿ ಬರ್ತೀನಿ ಎಂದು ಸಿದ್ಧವಾಗಲು ಹೊರಟ ಮಗಳ ಕೈ ಹಿಡಿದು ಎಳೆದು ನಿಲ್ಲಿಸಿ, ಎಲ್ಲೂ ಹೋಗೋ ಅವಶ್ಯಕತೆ ಇಲ್ಲ, ನೀನು ಇಲ್ಲಿರೋದು ಬೇಡ, ಹೊರಡು ಮೊದಲು, ಏಳು ಗಂಟೆಗೆ ಬಸ್ ಇದೆ ಎಂದರು. ಅಮ್ಮ ಪ್ಲೀಸ್, ಅಪ್ಪ ನೀವಾದರೂ ಹೇಳಿ ಅಮ್ಮನ್ಗೆ. ಋತು, ಅಮ್ಮ ಹೇಳಿದ್ದು ಕೇಳಿಸ್ತಲ್ವಾ? ಹೊರಡು ಮೊದಲು, ಬಸ್ ಸ್ಟ್ಯಾಂಡ್ಗೆ ಹೋಗಬೇಕು. ಅಪ್ಪ ಪ್ಲೀಸ್, ಒಮ್ಮೆ ನನ್ನ ಫ್ರೆಂಡ್ ರಾಶಿಕಾನ ಭೇಟಿಯಾಗಿ ಬರ್ತೀನಿ, ನಂತರ ನೀವು ಎಲ್ಲಿ ಹೇಳ್ತೀರೋ ಅಲ್ಲಿಗೆ ಹೋಗ್ತೀನಿ. ಅವಳನ್ನು ಭೇಟಿಯಾಗುವ ಅಂತ ಅನಿವಾರ್ಯ ಕೆಲಸ ಏನಿದೆ ನಿನಗೆ? ಅದು ತುಂಬ ಮುಖ್ಯ, ನಾನು ಅವಳನ್ನು ನೋಡಲೇಬೇಕು, ಅವಳಿಗೆ ವಿಷಯ ತಿಳಿಸಿ ಬರ್ತೀನಿ. ಬೇಡ, ಅದರ ಅವಶ್ಯಕತೆ ಇಲ್ಲ ನಿನಗೆ, ಪ್ಲೀಸ್ ಎಂದು ಗೋಗರೆದ ಮಗಳತ್ತ ನೋಡಿ, ಯಾಕೆ ಅಂತ ಮೊದಲು ಹೇಳು, ನೇರವಾಗಿ ಇರೋ ವಿಷಯ ಹೇಳು. ಸ್ನೇಹ ಅದು ಇದು ಅನ್ನೋ ನಿನ್ನ ಹುಚ್ಚು ಮಾತನ್ನ ನಂಬೋಳು ನಾನಲ್ಲ. ಅವಳನ್ನು ಭೇಟಿ ಮಾಡೋ ಉದ್ದೇಶ ಏನಿದೆ ಎಂದು ಕೇಳಿದರು ಅವಳ ತಾಯಿ. ಅದು ಅಮ್ಮ, ಅದು ಅವಳ ನಿಶ್ಚಿತಾರ್ಥದ ಒಂದು ಸೀರೆ ಮತ್ತು ಒಡವೆ ತೆಗೆದುಕೊಂಡು ಬರ್ತೀನಿ ಎಂದು ಋತುಳ ಮಾತು ಮುಗಿಯುತ್ತಲೇ ಅವಳ ಕೆನ್ನೆಗೆ ಜೋರಾಗಿ ಬಾರಿಸಿದರು. ತಾಯಿಯ ಏಟಿನಿಂದ ಋತು ತತ್ತರಿಸಿ ಹೋದಳು. ಚುರುಗುಡುತ್ತಿದ್ದ ಕೆನ್ನೆಯನ್ನು ಸವರಿಕೊಳ್ಳುತ್ತಾ ನಿಂತ ಋತು, ಯಾಕಮ್ಮ ಹೊಡೆದೆ, ನಾನೇನಂಥ ತಪ್ಪು ಮಾಡಿದೆ ಎಂದು ಕೇಳಿದಳು. ಹೌದಮ್ಮ, ತಪ್ಪು ಮಾಡಿದ್ದು ನಾನೇ. ನೀನು ಹೋಗ್ತಿರೋ ದಾರಿ ತಪ್ಪು ಅಂತ ತಿಳಿಸಿ ಹೇಳಿದ್ರು ಇವತ್ತೆಲ್ಲ ನಾಳೆ ಸರಿ ಹೋಗ್ತೀಯಾ ಎಂದು ಸುಮ್ಮನಿದ್ದೆ ನೋಡು, ಅದು ನನ್ನ ತಪ್ಪು. ಈ ಏಟನ್ನ ನೀನು ಮೊದಲ ಬಾರಿ ರಾಶಿ ಮನೆಗೆ ಹೋಗಿ ಬಂದಾಗಲೇ ಕೊಟ್ಟಿದ್ದರೆ ಚೆನ್ನಾಗಿರುತ್ತಿತ್ತು. ತಪ್ಪು ಮಾಡಿದೆ ಅಮ್ಮ, ಈಗ ಯಾಕೆ ನನ್ನ ಮೇಲೆ ಕೈ ಮಾಡಿದ್ದು? ಥೂ, ನಿನಗೆ ಮಾನ ಮರ್ಯಾದೆ ಏನೂ ಇಲ್ವಾ? ಕೇಳೋದು ನೋಡು, ಅವಳ ನಿಶ್ಚಿತಾರ್ಥದ ಸೀರೆ ಒಡವೆ ತರ್ತೀನಿ ಅಂತ ಎಷ್ಟು ಸುಲಭವಾಗಿ ಹೇಳಿದ್ದೆಲ್ಲೇ, ಥೂ, ನಿನ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ, ಸ್ವಲ್ಪನೂ ಅಳುಕು ನಾಚಿಕೆ ಇಲ್ಲದೆ ಹ್ಯಾಕ್ ಕೇಳ್ತೀಯಲ್ಲೇ, ಛೀ, ಯಾಕೆ ನನ್ನ ಹೊಟ್ಟೆಲಿ ಹುಟ್ಟಿದೆ ನೀನು? ಥೂ, ನಿನ್ನಂಥ ಮಗಳಿಗೆ ಜನ್ಮ ಕೊಟ್ನಲ್ಲ, ನನ್ನ ನಾನು ಹೊಡ್ಕೋಬೇಕು ಎಂದು ರೋಷ ತಪ್ತರಾಗಿ ನುಡಿದು ಕುಸಿದು ಕುಳಿತರು. ಇದರಲ್ಲಿ ನನ್ನ ತಪ್ಪೇನಿದೆ? ನನಗೆ ನೀವು ಕೊಡಿಸದೇ ಇರೋದು ರಾಶಿ ಕೊಡ್ತಾಳೆ, ಕೇಳಿ ತರ್ತೀನಿ, ಹಾಗೂ ಕೊಡದೆ ಹೋದರೆ ಎತ್ತಿಕೊಂಡು ತರ್ತೀನಿ ಅಷ್ಟೇ, ಅದರಲ್ಲಿ ನನಗೆ ಯಾವ ತಪ್ಪು ಕಾಣ್ತಿಲ್ಲ ಎಂದ ಉದ್ದಟತನದ ಮಾತಿಗೆ ಅವಳ ತಂದೆ ತಾಯಿ ಸೋತು ಕುಸಿದರು. ಋತು, ನಂಬಳಿ ಇಲ್ಲದನ್ನ ಹಾಗೆ ಇನ್ನೊಬ್ಬರ ಹತ್ತಿರ ತರಬಾರದು, ಇದರಿಂದ ನಮ್ಮ ಸ್ವಾಭಿಮಾನಕ್ಕೆ ಕುಂದು ಕಣಮ್ಮ. ನಿನಗೆ ಯಾಕಿದೆಲ್ಲ ಅರ್ಥ ಆಗ್ತಿಲ್ಲ? ಒಬ್ರನ್ನ ಹಾಗೆ ಬೇಡೋದು, ಕೊಡದೇ ಇದ್ದಾಗ ಬಲವಂತವಾಗಿ ಕಿತ್ಕೊಂಡು ಬರೋದು ಎಷ್ಟರ ಮಟ್ಟಿಗೆ ಸರಿ? ತಪ್ಪು, ನೀನ್ ಮಾಡ್ತಿರೋದು ತಪ್ಪು ಋತು, ಎಚ್ಚೆತ್ಕೋ ಎಂದು ಹೆಚ್ಚು ಕಡಿಮೆ ಕಿರುಚುವಂತೆ ನುಡಿದರು ಅವಳ ತಾಯಿ. ಋತು ತನ್ನ ಮೊಂಡತನ ಬಿಡದಾಗ ನಿರ್ವಾಹವಿಲ್ಲದೆ ಅವಳನ್ನು ಬಲವಂತವಾಗಿ ಎಳೆದುಕೊಂಡು ಅವಳ ಯಾವ ಮಾತಿಗೂ ಸೊಪ್ಪು ಹಾಕದೆ ಬಸ್ ಸ್ಟ್ಯಾಂಡ್ಗೆ ಬಂದರು. ಬಸ್ನಲ್ಲಿ ಕೂರಿಸಿಕೊಂಡು ಊರು ಬರುವವರೆಗೆ ಅವಳ ಕೈ ಬಿಡದೆ ಗಟ್ಟಿಯಾಗಿ ಹಿಡಿದುಕೊಂಡಿದ್ದರು. ತಂದೆ ತಾಯಿ ಅವಳನ್ನು ಚಿಕ್ಕಮ್ಮನ ಬಳಿ ಬಿಟ್ಟು ಆದಷ್ಟು ಹದ್ದು ಬಸ್ತಿನಲ್ಲಿ ಇಡಲು ತಿಳಿಸಿ ಎರಡು ವರ್ಷದ ತನಕ ತಪ್ಪಿಯೂ ತಮ್ಮ ಮನೆಗೆ ಬರದಂತೆ ಎಚ್ಚರ ವಹಿಸಲು ಚಿಕ್ಕಮ್ಮನನ್ನು ಕೋರಿಕೊಂಡರು. ಋತುಳನ್ನು ಅಲ್ಲಿ ಬಿಟ್ಟು ತಾವು ಒಂದೆರಡು ದಿನ ಅಲ್ಲಿಯೇ ಇದ್ದು ಎಲ್ಲ ಕೆಲಸ ಮುಗಿಸಿಕೊಂಡು ತಮ್ಮ ಮನೆಗೆ ಮರಳಿ ಬಂದಾಗ ನಿಡಿದಾದ ಉಸಿರು ಬಿಟ್ಟರು. ಋತು ಸದ್ಯಕ್ಕೆ ಇತ್ತ ಬರದೇ ಇದ್ದರೆ ಒಳ್ಳೆಯದು ಎಂದು ಅವರ ಒಳ ಮನಸ್ಸು ಸಹ ಹೇಳಿತು. ಒಂದು ವಾರವಾದರೂ ಋತು ತನ್ನ ಮನೆಗೆ ಬರದೆ ಹೋದಾಗ ಬೇರೆ ದಾರಿ ಕಾಣದೆ ಅವಳನ್ನು ಹುಡುಕಿ ನೇರವಾಗಿ ಅವಳ ಮನೆಗೆ ಹೋದಳು ರಾಶಿಕಾ. ರಾಶಿಕಾಳನ್ನು ಪ್ರೀತಿಯಿಂದ ಬರಮಾಡಿಕೊಂಡ ಋತು ಕುಟುಂಬ ಸ್ನೇಹದಿಂದ ವ್ಯವಹರಿಸಿತು. ಋತು ಬಗ್ಗೆ ಕೇಳಿದಾಗ ಅವಳ ಚಿಕ್ಕಮ್ಮನಿಗೆ ಹುಷಾರಿಲ್ಲ, ಹಾಗಾಗಿ ಅವಳನ್ನು ನೋಡಿಕೊಂಡು ಅಲ್ಲೇ ಓದು ಮುಂದುವರೆಸಲು ಹೋಗಿದ್ದಾಳೆ, ಯಾವಾಗಲಾದರೂ ಬಂದಾಗ ನಿಮ್ಮ ಮನೆಗೆ ಕಳಿಸಿಕೊಡುವೆ ಎಂದು ತಾಯಿಯ ಮಾತಿಗೆ ಸರಿ ಎಂದು ತಲೆಯಾಡಿಸಿ ಮನೆಗೆ ಬಂದಳು. ರಾಶಿಕಾ ತನ್ನ ಓದಿನ ಜೊತೆಗೆ ವಿಸ್ಮಯನೊಂದಿಗಿನ ಓಡಾಟ ಸಹ ಎಂದಿನಂತೆ ನಡೆದಿತ್ತು. ಎರಡು ವರ್ಷ ಕಣ್ಣು ಮುಚ್ಚಿ ಬಿಟ್ಟ ಹಾಗೆ ವೇಗವಾಗಿ ಮುಗಿದು ಹೋಯಿತು. ವಿಸ್ಮಯ ಓದು ಮುಗಿಸಿ ಅದಾಗಲೇ ತನ್ನ ಕೆಲಸದ ಟ್ರೈನಿಂಗ್ ಅವಧಿ ಮುಗಿಸಿಕೊಂಡು ತನ್ನ ತಂದೆಯ ಆಫೀಸನ್ನು ಸಮರ್ಥವಾಗಿ ನಡೆಸಿಕೊಂಡು ಹೋಗತೊಡಗಿದ್ದ. ರಾಶಿಕಾ ಸಹ ಕೊನೆಯ ವರ್ಷದ ಕೊನೆಯ ಹಂತದಲ್ಲಿದ್ದಳು. ಮಾಮ್, ಋತು ಆಂಟಿ ನಿನ್ನ ಜೀವನದಿಂದ ದೂರವಾದದ್ದು ನಿನಗೆ ಹೇಗೆ ತಿಳಿತು? ಅನಾಯ, ಅದನ್ನ ನಿನ್ನ ಅಜ್ಜಿ ಅಂದರೆ ನನ್ನಮ್ಮ ನಂತರದ ದಿನಗಳೇ ತಿಳಿಸಿದ್ದು. ನನ್ನ ಜೀವನ ಅಲ್ಲೋಲ ಕಲ್ಲೋಲ ಆದಾಗ. ಅಂದರೆ ಆದದ್ದೇನು ಮಾಮ್? ನಾನು ಸುಖವಾಗಿ ಇರೋದನ್ನ ಆ ದೇವರಿಗೆ ನೋಡಲು ಆಗ್ಲಿಲ್ವೋ ಅಥವಾ ಋತುಳ ಸಂಚೋ ಒಂದೂ ಗೊತ್ತಿಲ್ಲ. ಆ ಸಮಯದಲ್ಲಿ ಅದು ಅವಳ ಸಂಚು ಅಂತ ಎನಿಸಲಿಲ್ಲ, ಈಗ ಹಾಗನಿಸ್ತಿದೆ. ಆದರೆ ಋತುವಿಂದಾಗಿ ನನ್ನ ಜೀವನದಲ್ಲಿ ದೊಡ್ಡ ಬಿರುಗಾಳಿಯೇ ಬೀಸಿತು. ಆ ಬಿರುಗಾಳಿ ಎಷ್ಟು ಭಯಂಕರವಾಗಿತ್ತೆಂದರೆ ನಾನು ಊಹಿಸಲು ಸಾಧ್ಯವಾಗದಂತಹುದು. ಹಾಗಂದ್ರೇನು ಮಾಮ್? ಬಿರುಗಾಳಿ ಅಂದರೆ ಯಾವ ಥರ? ಮತ್ತೆ ಸರ್ ನಿನ್ನ ಜೊತೆ ನಿನಗೆ ಎಂಗೇಜ್ಮೆಂಟ್ ಕೂಡ ಆಗಿತ್ತಾ? ಹೌದು ಅನಾಯ, ನನ್ನ ನಿಶ್ಚಿತಾರ್ಥ ವಿಸ್ಮಯ್ ಜೊತೆ ನೆರವೇರಿತ್ತು. ಅದರ ನಂತರ ಎರಡು ವರ್ಷ ನಾನು ಹಾಯಾಗಿದ್ದೆ. ಆಮೇಲೆ ಋತು ಆಂಟಿ ವಾಪಸ್ ಬಂದ್ರಾ?
ಬಂದರು ವಿಸ್ಮಯ್ ಸರ್ ನನ್ನ ನಿನ್ನನ್ನು ಯಾಕೆ ಬಿಟ್ರು ಅಂತ? ಅನಾಯ, ಎಲ್ಲ ಪ್ರಶ್ನೆಗಳಿಗೆ ಇವತ್ತೇ ಉತ್ತರ ಬೇಕು ಅಂದರೆ ಅದು ಆಗದಮ್ಮ. ಜೀವನವೇ ಹಾಗಲ್ವಾ? ಎಲ್ಲದಕ್ಕೂ ನಮ್ಮೆಲ್ಲ ಪ್ರಶ್ನೆಯಾಗಿರಲಿ ಸಮಸ್ಯೆ ಆಗಿರಲಿ ಉತ್ತರ ಸಿಗೋದು ಸರಿಯಾದ ಸಮಯ ಬಂದಾಗ ಮಾತ್ರ. ಈಗ ಕತೆ ಕೇಳ್ತೀಯಾ ನಿನ್ನ ತಾಯಿದು? ಎಸ್ ಮಾಮ್, ಹೇಳು. ಇನ್ನೇನು ಎಲ್ಲವೂ ಒಂದು ಹಂತದಲ್ಲಿ ಬಂತು ಎಂದುಕೊಂಡು ಮದುವೆಯ ದಿನ ಗೊತ್ತು ಮಾಡಲು ಮುಂದಾದರು. ಎರಡೂ ಕುಟುಂಬ ಸೇರಿ ರಾಶಿಕಾಳ ಕೊನೆಯ ಪರೀಕ್ಷೆ ಮುಗಿದ ಹದಿನೈದು ದಿನಗಳ ನಂತರ ಮದುವೆ ಎಂದು ಗೊತ್ತು ಮಾಡಿದರು. ವಿಸ್ಮಯ್ ರಾಶಿಕಾ ತಮ್ಮದೇ ಭಾವ ಪ್ರಪಂಚದಲ್ಲಿ ಮುಳುಗಿದ್ದರು. pranaya ಪಕ್ಷಿಗಳ ಹಾಗೆ ಯಾರ ಲಂಗು ಲಗಾಮಿಲ್ಲದೆ ವಿಹರಿಸುತ್ತಿದ್ದರು. ಆಗಲೇ ವಿಸ್ಮಯನಿಗೆ ಒಂದು ಹೊಸ ಪ್ರಾಜೆಕ್ಟ್ ದೊರೆಯಿತು. ಅದರ ಮುಂದಿನ ವಿಷಯದ ಚರ್ಚೆಗಾಗಿ ನಾಲ್ಕು ತಿಂಗಳವರೆಗೆ ವಿದೇಶಕ್ಕೆ ಹೋಗಲೇಬೇಕಿತ್ತು. ಮದುವೆಯಾಗಿ ಹೋಗುವಷ್ಟು ಸಮಯ ಇರಲಿಲ್ಲ. ಹಾಗಾಗಿ ಮದುವೆಯ ದಿನವನ್ನು ಇನ್ನಷ್ಟು ಮುಂದೂಡಿದರು. ಹೇಗೋ ಎರಡು ವರ್ಷಗಳೇ ಕಳೆದು ಹೋದವು. ಒಂದೈದಾರು ತಿಂಗಳು ಹೆಚ್ಚಲ್ಲ ಅನಿಸಿ ಅವನು ಮರಳಿ ಬಂದ ನಂತರದ ದಿನಗಳಲ್ಲಿ ಒಂದು ಒಳ್ಳೆಯ ದಿನ ನೋಡಿ ಗೊತ್ತು ಮಾಡುವ ಎಂದು ನಿರ್ಧರಿಸಿದರು. ರಾಶಿಕಾಳನ್ನು ಬಿಟ್ಟು ಅಷ್ಟು ದಿನಗಳವರೆಗೆ ವಿದೇಶಕ್ಕೆ ಹೊರಡುವುದು ವಿಸ್ಮಯನಿಗೆ ಕಷ್ಟವಾದರೂ ಅನಿವಾರ್ಯವಾಗಿತ್ತು. ಹೊರಡುವ ಮೊದಲು ಇಬ್ಬರು ಎಲ್ಲಿಯಾದರೂ ಸುತ್ತಾಡಿಕೊಂಡು ಬರೋಣ ಎಂದು ನಿರ್ಧರಿಸಿ ಮನೆಯಲ್ಲೇ ತಿಳಿಸಿ ಹಿಲ್ ಸ್ಟೇಷನ್ಗೆ ಪ್ರಯಾಣ ಬೆಳೆಸಿದರು. ರಾಶಿಕಾ ಸಂತಸದಿಂದ ಇದ್ದರೂ ಸಹ ವಿಸ್ಮಯನಿಂದ ಬಹಳ ದಿನಗಳವರೆಗೆ ದೂರ ಇರಬೇಕಲ್ಲ ಎಂದು ಒಳಗೊಳಗೆ ಕೊರಗುತ್ತಿದ್ದಳು. ತಲುಪಬೇಕಾದ ಸ್ಥಳ ತಲುಪಿಯಾಗಿತ್ತು. ತಾವಿದ್ದ ಕೋಣೆಗೆ ತಿಂಡಿ ತರಿಸಿಕೊಂಡರು. ಎದುರು ಬದುರಾಗಿ ಇಬ್ಬರು ತಿಂಡಿ ತಿನ್ನಲು ಕುಳಿತಾಗ ರಾಶಿಕಾಳ ಸಪ್ಪೆ ಮುಖ ನೋಡಿ ವಿಸ್ಮಯ್, ರಾಶಿ ಯಾಕೊಂಥರ ಇದೆಯಾ? ಸರಿಯಾಗಿ ತಿನ್ನದೆ ಅದೇನು ಕೈ ಆಡಿಸ್ಕೊಂಡು ಕೂತಿದ್ದೀಯಾ ಎಂದು ಕೇಳಿದ. ಏನಿಲ್ಲ. ಏನಿಲ್ಲ ಅಂದರೆ ಯಾಕೆ ನಿನ್ನ ಮುಖ ಸಪ್ಪಗಿದೆ? ರಾಶಿ, I know ನೀನು ಯಾಕೆ ಸಪ್ಪಗಿದೀಯಾ ಅಂತ. ಹಾಂ, ನಿನಗೆ ಹೇಗೆ ಅರ್ಥ ಆಯಿತು? ಏನು ಅರ್ಥ ಮಾಡ್ಕೊಂಡಿದೀಯಾ? ನಾನು ನಿನ್ನ ಬಿಟ್ಟು ಬಹಳ ದೂರ ನಾಲ್ಕು ತಿಂಗಳು ಹೋಗ್ತಾ ಇದ್ದೀನಿ ಅಂತ ತಾನೇ ನಿನ್ನ ಬೇಸರಕ್ಕೆ ಕಾರಣ? ಹ್ಞೂ ಹೌದು. ನಿನ್ಗೆ ಹೇಗೆ ಹೇಗೆ ಅಂತನಾ? ನಿನ್ನ ಇಷ್ಟು ವರ್ಷದಿಂದ ಪ್ರೀತಿಸ್ತಿದ್ದೀನಿ, ಅಷ್ಟು ನಿನ್ನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳದೆ ಹೋದರೆ ಹೇಗೆ ಹೇಳು? ನೈಸ್, ನಿನಗೆ ನಾನು ಇಷ್ಟು ಅರ್ಥ ಆಗಿದ್ದೀನಿಲ್ಲ, ನಾನೇನೋ ನಿನ್ನ ಅರ್ಥ ಮಾಡ್ಕೊಂಡಿದ್ದೀನಿ, ನೀನೆಷ್ಟು ನನ್ನ ಅರ್ಥ ಮಾಡ್ಕೊಂಡಿದ್ದೀಯಾ ಅಂತ ನಾನು ತಿಳ್ಕೋಬೇಕಲ್ಲ ಎನ್ನುತ್ತಾ ಅವಳತ್ತ ತುಂಟ ನೋಟ ಹರಿಸಿದ. ಅಂದರೆ ಈಗ ನಾನೇನು ಮಾಡಬೇಕು? ಸಿಂಪಲ್, ನನ್ನ ಮನಸ್ಸಲ್ಲಿ ಈಗ ಏನಿದೆ ಅಂತ ತಿಳ್ಕೊಂಡು ಅದನ್ನು ಮಾಡು ಅಷ್ಟೇ. ನಾನೇನು ಅಂತರ್ಯಾಮಿನ ನಿನ್ನ ಮನಸ್ಸಲ್ಲಿರೋದನ್ನು ನೀನು ಹೇಳದೆ ತಿಳ್ಕೊಳ್ಳೋಕೆ? ಅದೆಲ್ಲ ಆಗಲ್ಲ.
ನೀನಾಗಿ ನೀನೇ ನನ್ನ ಅರ್ಥ ಮಾಡ್ಕೊಳ್ದೆ ಹೋದರೆ ನಾನಾಗಿ ಬಾಯಿ ಬಿಟ್ಟು ಹೇಳ್ತೀನಿ, ಅದನ್ನು ಕೊಡಲು ನೀನು ಹಿಂಜರಿಯೋ ಹಾಗಿಲ್ಲ ಎಂದ ತುಂಟತನದಿಂದ. ಏನದು ಅಂತ ದೊಡ್ಡದು ನೀನು ಕೇಳೋದು ಎಂದು ಅವನನ್ನೇ ದಿಟ್ಟಿಸುತ್ತಾ ಕೇಳಿದಳು. ಅವನ ಕಂಗಳಲ್ಲಿದ್ದ ಬಯಕೆ ಅವಳನ್ನು ಬೆಚ್ಚಿ ಬೀಳಿಸಿತು. ವಿಸ್ಮಯ ರಾಶಿಕಾಳನ್ನು ತದೇಕವಾಗಿ ನೋಡುತ್ತಿರುವಾಗ ಅವಳ ಅದುರುತ್ತಿದ್ದ ತುಟಿಗಳು ಕೆನ್ನೆಗಳನ್ನು ಮುತ್ತಿಕ್ಕುತ್ತಿದ್ದ ಮುಂಗುರುಳನ್ನು ಸರಿಸಿ ಅವುಗಳಿಗೆ ಸ್ಪರ್ಧೆ ಕೊಡಲು ತಾನು ಮುಂದುವರಿಯಬೇಕು ಎಂದು ಅವನ ಮನದ ಬಯಕೆ ಪುಟಿದೆದ್ದಿತು. ಕೈಯಲ್ಲಿದ್ದ ಚಮಚವನ್ನು ಅಲ್ಲಿಯೇ ಬಿಟ್ಟು ಎದ್ದು ಅವಳ ಬಳಿ ಬಂದ. ರಾಶಿಕಾ ಸಹ ಕುಳಿತಲ್ಲಿಂದ ಎದ್ದು ನಿಂತಳು. ವಿಸ್ಮಯ್ ಹತ್ತಿರ ಬರುತ್ತಲೇ ಒಂದೊಂದೇ ಹೆಜ್ಜೆ ಹಿಂದೆ ಸರಿಯುತ್ತಾ ಹೋದಂತೆ ವಿಸ್ಮಯ್ ಒಂದೊಂದೇ ಹೆಜ್ಜೆ ಇಟ್ಟು ಮುಂದೆ ಬರತೊಡಗಿದ. ಗೋಡೆಗೆ ತಾಗಿಕೊಂಡು ರಾಶಿ ನಿಂತಾಗ ಅವಳ ಉಸಿರಾಟದ ಏರಿಳಿತ ಹೆಚ್ಚಾಯಿತು. ಉಸಿರಾಟಕ್ಕೆ ತಕ್ಕಂತೆ ಸ್ಪಂದಿಸುತ್ತಿದ್ದ ಅವಳ ಮೈಮಾಟ ವಿಸ್ಮಯನ ಸಂಯಮ ಕೆರಳಿಸಿತು. ನಿಧಾನವಾಗಿ ಅವಳ ಮುಂಗುರಳನ್ನು ಸವರಿ ಸವರಿ ಪಕ್ಕಕ್ಕೆ ಸರಿಸಿ ಕಿವಿಗೆ ಸಿಕ್ಕಿಸಿದ. ಹೆಬ್ಬೆರಳಿನಿಂದ ಅವಳ ತುಟಿ ಸವರುತ್ತಾ ಮುಂದೆ ಬಾಗಿದವನ ತೋಳಿನಲ್ಲಿ ರಾಶಿಕಾ ಸಂಪೂರ್ಣವಾಗಿ ಕಳೆದು ಹೋದಳು. ಇತ್ತ ಋತು ತನ್ನ ಪರೀಕ್ಷೆ ಮುಗಿಯುತ್ತಲೇ ಚಿಕ್ಕಮ್ಮನ ಯಾವ ಮಾತನ್ನು ಕಿವಿಯ ಮೇಲೆ ಹಾಕಿಕೊಳ್ಳದೆ ತಪ್ಪಿಸಿಕೊಂಡು ಓಡೋಡಿ ತನ್ನ ಮನೆಗೆ ಮರಳಿ ಬಂದಿದ್ದಳು. ಈಗಲೇ ಮೂವರ ಜೀವನ ಹೊಸ ತಿರುವು ಪಡೆದುಕೊಳ್ಳುವುದರಲ್ಲಿತ್ತು. ಯಾವ ತಿರುವು? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.